ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಬನ್ನಿ, ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ
ನೀವೆಲ್ಲರೂ ಆರಾಮದಿರ್ ತಗೋತೀವತ್ತ.
ನಾವು ಆರಾಮಿದ್ದೀವು.
MTR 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 ಇಲ್ಲಿ ನೋಡ್ರಿ, MTR ಇದು ಮಾಡ್ತೀರಿ ಇವತ್ತಿನ ದಿವಸ.
ಇದು ಶಾವಿಗೆ MTR masala ಶಾವಿಗೆ. ಇದರಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಅದ ಐತಿ. ಈ ಮಾರ್ಕೆಟ್ನಿಂದ ತಂದೀವ್ರಿ. ಇದು 250 ಗ್ರಾಮ್ ಅದ ರೀ ಇದು. ಏನು ಇದನ್ನು ಯಾವ ರೀತಿ ಮಾಡಬೇಕು shavige payasa ಅನ್ನೋದು ಹೇಳ್ತೇನೆ ರೀ. ನೀವು ಅದಕ್ಕಿಂತ ಮೊದಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅದೇ ಪ್ರಕಾರ ನಮ್ಮ ಇನ್ನೊಂದು ಚಾನಲ್ ಆದಂಥ ಉದಯ್ ಉತ್ತರ ಕರ್ನಾಟಕ ವ್ಲಾಗ್, ಅದಕ್ಕೂ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಇನ್ನು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈಗ MTR masala ಶಾವಿಗೆ ಈ ಎಲ್ಲ ಡ್ರೈ ಫ್ರೂಟ್ಸ್ ಇದ್ದಿದ್ದನ್ನು ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ಹೇಳ್ತೀನಿ, ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಸುಮಾರು ಒಂದು ಪಾವು ಲೀಟ್ರ್ಗಿಂತ ಜಾಸ್ತಿ ಅದಾವೆ ಇವು ಹಾಲು. ಹಾಲು ಚೆನ್ನಾಗಿ ಕಾಯಿಸಿದ್ದೀನಿ, ಈಗ ಇಳಿಸಿಡ್ತೀನಿ ನೋಡ್ರಿ. ಈಗ ಏನ್ರಿ ಈಗ ಏನು ಮಾಡ್ತೀನಿ, ಒಂದು ಸ್ಟೀಲ್ ಪಾತ್ರೆ ತೊಗೊಂಡೀನಿ ರೀ. ಇದ್ರೊಳಗೆ ಸ್ವಲ್ಪ ಒಂದು 2 ಗ್ಲಾಸ ನೀರು ಹಾಕ್ತೀನಿ ರೀ. ಈಗ ನೀರು ಒಂದು 2 ಗ್ಲಾಸ್ ಹಾಕ್ತೀನಿ ರೀ. ಪೂರ್ತಿ ಹಾಲು ಹಾಕಿಲ್ಲ, ಅರ್ಧ ನೀರು ಅರ್ಧ ಹಾಲು ಮಿಕ್ಸ್ ಮಾಡ್ತೀನಿ ರೀ. ಏನು ರೀ ಈಗ ನೀರು ಕಾಯ್ಬೇಕು ರೀ. ಈಗ
ಬರ್ಸನ ಹಚ್ಕೋತೀರಿ, ಬರ್ಸನ ಹಚ್ಕೊಂಡಿರ್ನ
ಇನ್ನು ಬರ್ಸರ್ ಹಚ್ಚಿ ಹಾಲು ನೀರು ಕಾಸ್ಕೊತೀನಿ ರೀ.
ಬರ್ಸನ ಹಚ್ಚುನ್ರಿ ಅಜ್ಜಾರ್. ಈಗ
ಹಾಂ, ಈಗ ನೋಡಿರಿ ಡ್ರೈ ಫ್ರೂಟ್ಸ್
ಬರ್ಸನ ಹಚ್ಚಿರಿ. ಈಗ
MTR masala ಒಳಗೆ ಎಲ್ಲ ಥರನೂ ಅದ ರೀ. ಇದ್ರಾಗ ಏನು ಹಾಕೋದು ಅವಶ್ಯಕತೆ ಇಲ್ಲ.
ಇಲ್ಲಿ ನೋಡಿ ಸ್ನೇಹಿತರೆ, ತೋರಿಸ್ತೀವತ್ತ.
ಸಕ್ರೆ
ಇಲ್ಲಿ ಎಲ್ಲ ರೀತಿ ಪೂರ್ತಿ ಒಳಗೆ ಏನೈತಿ ಡ್ರೈ ಫ್ರೂಟ್ಸ್ ಮತ್ತು ಶಾವಿಗೆ ಎಲ್ಲ ಕುಡಿಯೋದು ಬಿಡ್ತೈತಿರೋದು.
ರೆಡಿಮೇಡ್ ಅದ ರೀ,
ಇದಕ್ಕೆ ಇನ್ನೊಂದು ಅಂತಾರೆ ಹೆಸರು, ಇದಕ್ಕೆ ಏನಂತಾರೆ ಅಂದ್ರೆ ಖೀರ್ ಅಂತಾರೆ, shavige kheer ಅಂತಾರು, ಪಾಯಸ ಅಂತಾರು ನಮ್ಮ ಮಿತ್ರೊಳಗ.
shavige kheer ಅಂತಾರೆ,
ನೋಡಿ ಸ್ನೇಹಿತರೆ, ಈಗ ಶಾವಿಗೆ ಇದನ್ನೈತ್ರಲ್ಲ MTR ರೀ.
ಅದನ್ನು ಇದು ಹಾಕೋತೀನಿ ರೀ ಇದ್ರಾಗ.
ನೋಡ್ರಿ MTR ಹಾಕೋತೀನಿ ನೋಡ್ರಿ.
ನೋಡಿರಿ,
ಈಗ MTR ನೋಡ್ರಿ ಸ್ನೇಹಿತರೆ, ಇದು ನೋಡ್ರಿ ಯಾವ ರೀತಿ ಇದೆ ಪೂರ್ತಿ ಡ್ರೈ ಫ್ರೂಟ್ಸ್ ಐತ್ರ ಒಳಗಡೆ ಎಲ್ಲ ನೋಡ್ರಿ,
ಇದರಲ್ಲಿ ನಾವು ಏನು ಹಾಕೋದು ಅವಶ್ಯಕತೆ ಇಲ್ಲ, ಎಲ್ಲ ರೆಡಿಮೇಡ್ ಅದ ರೀ. ನಾವು ಫಕ್ತಿಗೆ ಹಾಲು ನೀರು ಅಟ್ಟ ಹೆಸ್ರು ಬಗಂಗೆ ಕಾಸ್ಕೊಂಡು ಅದು ಹಾಕಿ ಕುದಿಸಿದ್ರೆ ಇದು shavige kheer, shavige payasa ಭಾರಿ ಟೇಸ್ಟಿ ಆಕತ್ರಿ.
ಮಸ್ತ್ ಆಕತ್ರಿ.
ಇತ್ತಿತ್ತಲಾಗಿ ಇವೆಲ್ಲ ಹೊಸ ಹೊಸ ಪದ್ಧತಿ ಬಂದಾವ್ರಿ.
ಹೌದ್ರಿ.
ಮೊದಲು ನಮ್ಮಲ್ಲಿ ಹಂಗೆ ಇದ್ದಿದ್ದಿಲ್ಲ ರೀ. ನಾವು ಮಾಡೋ ಪದ್ಧತಿ ಬೇರೆ ಐತ್ರಿ. shavige payasa ಮನೆಯೊಳಗೆ ಮಾಡ್ತಿದ್ವಿ ನಾವು. ಶಾವಿಗೆ ತುಪ್ಪದಾಗ ಹುರಿತಿದ್ವು, ತುಪ್ಪದಾಗ ಹುರಿದು ಏನು ಮಾಡ್ತಿದ್ವಿ ರೀ, ಅದ್ರಾಗ ಸಕ್ಕರೆ ಮತ್ತು ಹಾಲು ಹಾಕ್ತಿದ್ವಿ ರೀ. ಅದ್ರ ಮತ್ತು ಡ್ರೈ ಫ್ರೂಟ್ಸ್ ಹಾಕ್ತಿದ್ವಿ ರೀ. ಈ ರೀತಿ ನಮ್ಮಲ್ಲಿ ಪದ್ಧತಿ ಐತ್ರಿ. ಈಗ ಏನೈತಿ, ಹೊಸ ಪದ್ಧತಿ ಪ್ರಕಾರ ಏನೈತಿ, ಎಲ್ಲವೂ ಮಾರ್ಕೆಟ್ನಲ್ಲಿ ರೆಡಿಮೇಡ್ ಸಿಗ್ತೈತೆ ರೀ.
ಇದು ಪೂರ್ತಿ ಬತ್ತಕ್ಕೆ ಉರಿದ ಇರ್ತದೆ ಕಾಣಿಸುತ್ತೆ ಮೀಡಿಯಮ್ ರೆಡಿಮೇಡ್ ಒಳಗ್ರಿ ಎಲ್ಲ ಪೂರ ರೀ.
ಅದನ್ನು ರೆಡಿಮೇಡ್ ಎಲ್ಲ ರೆಡಿ ಇರ್ತೈತೆ ರೀ.
ಬರೀ ನೀರೊಳಗೆ ಏನೈತಿ ಮಿಕ್ಸ್ ಮಾಡಿ ಹಾಕೋದು ಅಷ್ಟೇ ರೀ ಮ್ಯಾಗಡೆ.
ಈಗ ನೋಡಿ ನೀರ ಹೆಸ್ರು ಬರಕ್ಕೆ ಇಟ್ಟಿನಿ ರೀ, ಹೆಸ್ರು ಬರ್ಬೇಕು ರೀ.
ನೀರು ಹೆಸರು ಬರ್ಬೇಕ್ರಿ, ನೀರು ಹೆಸರು ಬರ್ಬೇಕ್ರಿ.
ಹಾಂ ನೋಡಿ ಸ್ನೇಹಿತರೆ, ನೀರ ಕಳ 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 ಕುದಿಯಾಕತ್ತೈತ್ರಿ.
ಹೆಸರು ಬರತ್ರಿ. ಈಗ
ಈಗ ಏನು ಮಾಡ್ತೀರಿ, MTR masala ತಂದಂಥ ಮಾರ್ಕೆಟ್ದಿಂದ ತಂದಂಥ ಏನು ಪೌಡ್ರನ್ನು ಇದಕ್ಕೆ ಹಾಕ್ತೀನಿ ರೀ ಎಲ್ಲನೂ.
MTR masala ಅಲ್ರಿ, ಶಾವಿಗೆ ರೀ ಇದು. ಸ್ವಲ್ಪ ಸಣ್ಣ ಮಾಡ್ತೀನಿ ನೋಡ್ರಿ.
ಹಾಂ, ಸ್ವಲ್ಪ ಸಣ್ಣ ಮಾಡು. ಹಾಂ ನೋಡಿರಿ,
ನೋಡ್ರಿ ಯಾವ ರೀತಿ ಹಾಕೊಳತ್ತೀರಿ
ಪೂರ್ತಿ ಹಾಕಿ ಒಂದು ಸಲ ಚೆನ್ನಾಗಿ ಕಾಡಿಸ್ಕೋಬೇಕ್ರಿ.
ಹಾಂ, ಈಗ ನೋಡ್ರಿ, ಈಗ ಎಲ್ಲ ಹುರಿದಿದ್ದು ರೆಡಿಯಾಗಿರ್ತೈತೆ ರೀ. ನಾ ಬರೀ ಫಕ್ತ ಇದನ್ನು ಕುದಿಸ್ಕೊಳ್ಳೋದು, ಹಾಲು ಹಾಕೋದು ಅಷ್ಟೇ ಕೆಲಸ ರೀ. ಅದಕ್ಕೆ ಭಾಳ ಈಸಿ ಐತೆ ರೀ.
ಈಗ ನೋಡ್ರಿ ಸ್ನೇಹಿತರೆ, ಇದನ್ನ ಹತ್ರ ಶಾವಿಗೆ ಪೂರ್ತಿ ಹಾಕೊಂಡಿರಿ ಪೂರ್ತಿ ಎಲ್ಲಾರು. ಇದು ಒಂದು 5 ನಿಮಿಷ 10 ನಿಮಿಷ ಏನಂತಾರೆ ಚೆನ್ನಾಗಿ ಒಂದು ಸ್ವಲ್ಪ ಕುದಿಲ್ರಿ ಇದನ್ನ.
ಕುದಿಬೇಕು.
ಕುದಿಬೇಕ್ರಿ ಅದನ್ನು.
ಕುದ್ದಷ್ಟು ಅದು ಚಲೋ ಆಗ್ತದೆ ರೀ.
ಬಾಯ್ ಬಾಯ್ ಒಂದು ಸ್ವಲ್ಪ ಟೇಸ್ಟ್ ಬರುತ್ತೆ ಅದು ಕುದ್ದಷ್ಟು.
ನೋಡ್ರಿ, ಕಳ ಕಳ ಕುದಿಬೇಕ್ರಿ. ಆಗಳಂಗೆ ನೀರು ಕುದಿತ ಹಂಗೆ ಕುದಿಬೇಕ್ರಿ. ಭಾಳ ಈಸಿ ಐತ್ರಿ, ಏನಿಲ್ಲ.
ಆ ಸ್ನೇಹಿತರು ನೋಡ್ರಿ, ಈಗ ಮನೆಗೆ ಒಮ್ಮೆ ಎಂತ ಸಂಬಂಧಿಕರು ಬರಲಿ ಮತ್ತು ಅತಿಥಿಗಳು ಬಂದ್ರೆ ಏನಪ್ಪ ಏನು ಮಾಡೋಣ ಪಾಯಸ ಏನಪ್ಪ ಮಾಡಿ ಅವ್ರು ಏನಾರ ಇದು ಮಾಡ್ಬೇಕ್ರೆ ಸ್ವೀಟ್ ಮಾಡ್ಬೇಕಲ್ಲ, ಅದ್ರ ಸಲುವಾಗಿ ಪಟ್ನ ದಿಢೀರ್ನ ಇವು MTR ಇದನ್ನ ಶಾವಿಗೆ ಪಾಯಸಪ್ಪ ಅಂತ ಪಾಕಿಟ್ ಇತ್ತಂದ್ರೆ ಪಟ್ನ ನೀವು ಏನೈತಿ ಈ ರೀತಿ ಎಲ್ಲ ಎಲ್ಲ ರೀತಿ ಪ್ರೊಸೆಸ್ ಮಾಡಿ ಒಂದು 10 ನಿಮಿಷನಾಗ ಏನಂತಾರೆ ಸ್ವೀಟ್ ತಯಾರು ಮಾಡಿ ಇಡ್ಬೋದು ಸ್ನೇಹಿತರೆ.
ಏನಾದ್ರು ಸ್ವೀಟ್ ಕೊಡ್ಬೇಕಲ್ಲ.
ಭಾರಿ ಟೇಸ್ಟಿ ಇರುತ್ತೆ ಅದು. ಮತ್ತು ಸಕ್ಕರೆ ಹಾಕೋ ಅವಶ್ಯಕತೆ ಏನಿಲ್ಲ, ಎಲ್ಲ ಪೂರ್ತಿ ತಯಾರು ರೀ, ಪೂರ್ತಿ ರೆಡಿಮೇಡ್ ನೋಡ್ರಿ ಪೂರಾ ಎಲ್ಲ.
ನೋಡ್ರಿ ಯಾವ ರೀತಿ ಕುದಿಯಾಕತೈತಿ ಕಳ ಕಳ. ನೋಡ್ರಿ ಯಾವ ರೀತಿ ಕುದಿಯಾಕತೈತಿ ನೋಡಿ, ಕುದಿಬೇಕದು.
ಇಲ್ಲಿ ನೋಡ್ರಿ ಸ್ನೇಹಿತರೆ, ಈಗ ಪೂರ್ತಿ ಚೆನ್ನಾಗಿ ಕುದ್ದೈತ್ರಿ. ಈಗ ಮಿನಿಮಮ್ ಒಂದು 10 ನಿಮಿಷ ಇದು ಮಾಡ್ಕೊಂಡ್ರಿ ಅಜಾರ್ ಇದನ್ನ
ಹಾಂ, 10 ನಿಮಿಷ ತನಕ ಕುದಿಬೇಕು. ಯಾಕಂದ್ರೆ ಸ್ವಲ್ಪ ಬಿರ್ಸಿರ್ತಾವೆ ಮನೆ ಒಳಗೆ ಶಾವ್ಗಿಗೆ ಮತ್ತು ಈ ರೆಡಿಮೇಡ್ ತಂದ ಶಾವ್ಗಿಗೂ ಭಾಳ ವ್ಯತ್ಯಾಸ ಇರ್ತೈತಿ.
ನೋಡ್ರಿ. ಈಗ ಇಲ್ಲಿ ನೋಡ್ರಿ ಸ್ನೇಹಿತರೆ, ಇಲ್ಲಿ ನೋಡ್ರಿ ಈಗ ಗೋಡಂಬಿ ಕಾಜು ನೋಡ್ರಿ ಯಾವ ರೀತಿ ಕಾಣಿಸ್ತಾ ಇದೆ.
ಸ್ವಲ್ಪ ಹೆಚ್ಚು ಕುದಿಸ್ಕೋಬೇಕ್ರಿ. ನೋಡ್ರಿ,
ಎಲ್ಲ ರೀತಿ ಡ್ರೈ ಫ್ರೂಟ್ಸ್ ಎಲ್ಲ ನೋಡ್ರಿ ಚೆನ್ನಾಗಿ ಕುದ್ದೈತ್ರಿ. ಈಗ ಒಂದು 10ರಿಂದ 12 ನಿಮಿಷ ಏನೈತಿ ಹೊರಗಡೆ ಈ ರೀತಿ ಇದು ಮಾಡ್ಕೋಬೇಕ್ರಿ. ಮತ್ತು ನಿಮ್ದು ಮೈಕ್ರೋವೇವ್ ಇತ್ತಂದ್ರೆ ಎಲ್ಲ ರೀತಿ ಮಿಕ್ಸ್ ಮಾಡ್ಕೊಂಡು ಮೈಕ್ರೋವೇವ್ ಒಳಗೆ 15ರಿಂದ ಒಂದು 17 ನಿಮಿಷ ನೀವು ಮೈಕ್ರೋವೇವ್ದಾಗ ಮಾಡ್ಕೋಬೇಕು. ಹಿಂಗೆ ಹೊರಗಡೆ ನೀವು ಎಂತ ಬರ್ಸನ್ ಮೇಲೆ ಮಾಡ್ಕೊಳತ್ತಂದ್ರೆ ಸ್ನೇಹಿತರೆ, ಈ ರೀತಿ ಏನತ್ತಲ್ಲ ಈ ರೀತಿ ಮಾಡ್ಕೊಂಡು ನೀವು ಒಂದು 10 ನಿಮಿಷ ಸಾಕ್ರಿ. 10ರಿಂದ 12 ನಿಮಿಷ ಎಂತ ಸಣ್ಣ ಉರಿಯೊಳಗೆ ನೀವು ಮಾಡ್ಕೊಂಡ್ರೆ ಬೆಸ್ಟ್ ಮೆತ್ತ ಭಾರಿ ಚಂದ ಆಕತ್ರಿ ಅದು. ಆ ಸ್ನೇಹಿತರೆ, ಈಗ ನೋಡ್ರಿ ಒಂದು ಗ್ಲಾಸ್ ಹಾಲು ಹಾಕೋತ್ರಿ. ಈಗ
ಇದಕ್ಕೆ ಏನು ಮಾಡ್ತೀನಿ ರೀ, ಈಗ ಹಾಕಿದ ನೀರೆಲ್ಲ ಕಡಿಮೆ ಆಗೈತೆ ನೋಡ್ರಿ. ಈಗ ಹಾಲು ಹಾಕ್ತೀನಿ ರೀ. ಹಾಲು ಒಂದು ಗ್ಲಾಸ, ಒಂದು ಸುಮಾರು ಒಂದು ಪಾವು ಲೀಟ್ರಷ್ಟು ಹಾಲು ಹಾಕೀನಿ ರೀ ಈಗ.
ಪಾವು ಲೀಟ್ರ್ ಹಾಲು ರೀ ಸ್ನೇಹಿತರೆ ಇದು.
ಹಾಂ, ಇದೇನಂತಂದ್ರೆ ಇದು ಮಾರ್ಕೆಟ್ನಾಗ 80 ರೂಪಾಯಿ ಒಂದು ಪ್ಯಾಕೆಟ್ ಕೊಡ್ತಾರೆ. 250 ಗ್ರಾಮ್ ಐತ್ರಿ ಇದು. ಏನು ರೀ ಇದು ನಾವು ಮನೆಯೊಳಗೆ ಸಡನ್ಲಿ ಯಾರಾದ್ರೂ ಬಂದ್ರೆ ಪಟ್ನ ಮಾಡಿ ಚಟ್ ಪಟ್ ಮಾಡಿ ಕೊಡ್ಬೋದು ರೀ. ಏನು ರೀ ಊಟದ ಜೊತೆಗೆ ಏನಾದ್ರು ಸ್ವೀಟ್ ಮಾಡಬೇಕಪ್ಪ ಅಂತಂದ್ರೆ ಗೆಸ್ಟ್ ಬಂದಾಗ ಈ ರೀತಿ shavige payasa, shavige kheer ಮಾಡಿ ಸಡನ್ಲಿ ಕೊಡ್ಬೋದು ರೀ. ಭಾರಿ ಟೇಸ್ಟಿ ಮತ್ತು ಹೆಲ್ತಿ ಅದ ರೀ. ಎಲ್ಲ ಥರ ಡ್ರೈ ಫ್ರೂಟ್ಸ್ ಇರ್ತೈತಿ ಇದ್ರಾಗ, ಆರೋಗ್ಯಕ್ಕೆ ಚಲೋ ರೀ.
ನೀವು ಸ್ನೇಹಿತರೆ ಇದನ್ನ ಎಂತ ಬರ್ಸನ್ ಮ್ಯಾಗ ಇದನ್ನ ಇದು ಮಾಡುತ್ತೆ ನಾವು ಯಾವ ರೀತಿ ಮಾಡಿರಲ್ಲ ಅದೇ ಟೈಪ್ ಮಾಡ್ರಿ. ಆದ್ರೆ ನಿಮ್ದು ಎಂತ ಮೈಕ್ರೋವೇವ್ ಇತ್ತು ತಕೋರಿ, ಮೊದಲು ಕಾಯಿಸಿದ ಹಾಲು ಇರ್ತೈತಲ್ಲ, ಆ ಕಾಯಿಸಿದ ಹಾಲೊಳಗೆ ಅಂತ ಇದು ಮಿಕ್ಸ್ ಮಾಡ್ಕೊಂಡಿದ್ದು ಅಂತ ಹಾಕೊಂಡು ಒಂದು 10ರಿಂದ 15 ನಿಮಿಷ ಇಟ್ಬಿಡ್ರಿ. ಅದ್ರಾಗ ಇಟ್ಟೇನೈತಿ ಇದು ಮಾಡಿದ್ರೆ ರೆಡಿ ಆಕತ್ರಿ shavige payasa ಅಥವಾ semiya kheer ಸ್ನೇಹಿತರೆ. ಈಗ ಚೆನ್ನಾಗಿ ಒಂದು 10-15 ನಿಮಿಷ ಕುದಿಸೋಣ್ರಿ ಇದನ್ನೀಗ. ಚೆನ್ನಾಗಿ ಕುದಿಲ್ರಿ. ನಾವು ಸ್ವಲ್ಪ ಬರ್ಸನ್ ಜೋರು ಇಟ್ಟು ಮತ್ತು ಮೇಲೆ ಮೇಲೆ ಸ್ವಲ್ಪ ತಿರುಗಾಡ್ಕೊತಿರ್ಬೇಕು ಸ್ನೇಹಿತರೆ. ನಾವು ಎಷ್ಟು ತಿರುಗಾಡ್ತೀವಿ ಅಷ್ಟು ಚೆನ್ನಾಗಿ ಇದನ್ನ ಆಕತ್ತಿರೋದು. ಅದ್ರ ಸ್ವಲ್ಪ ತಿರುಗಾಡ್ಕೊತಿರ್ಬೇಕು ಅದನ್ನ.
ನೀವು ಮನೆಯೊಳಗೆ ತಂದು ಮಾಡಿರಿ. ಏನು ರೀ ಇದು ಕಮೆಂಟ್ ಮಾಡಿರಿ ಯಾವ ರೀತಿ ಆಗೈತೆ ಅನ್ನೋದು.
ಮತ್ತು ಇದೇನೋ ಪ್ರಮೋಷನ್ ವಿಡಿಯೋ ಏನಲ್ರಿ ಸ್ನೇಹಿತರೆ, ನಾವೊಂದು ಪ್ಯಾಕೆಟ್ ತಂದ ಇದೊಂದು ರೀತಿ ಮಾಡ್ಕೋಬೇಕಂತ ಮನೆಗೆ ಮಾಡ್ಕೋಬೇಕಂತ ನಾವು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ವಿ.
ಹಾಂ,
ನಾವೇನು MTR ದಿನ ಪ್ರಮೋಷನ್ ಏನು ಮಾಡ್ತಾ ಇಲ್ಲ ಸ್ನೇಹಿತರೆ ಇದು.
ನಾವು ಏನೈತಿ ಮನೆಗೆ ತಂದೀವ್ರಿ ಇದನ್ನು, ಆದರೂ ಒಂದು ವಿಡಿಯೋ ಮಾಡ್ಬೇಕಿದನ್ನ ಅಂತ ತಿಳಿಸಿಂದ ವಿಡಿಯೋ ಮಾಡಾಕತ್ತೀವ್ರಿ.
ನೋಡ್ರಿ ಯಾವ ರೀತಿ ಕುದಿಯಾಕತ್ತೈತಿ ನೋಡ್ರಿ ಈಗ. ನೋಡ್ರಿ, ವಾವ್, ಕುದ್ದಿದ ಹೆಂಗೆ ಸ್ಮೆಲ್ ಬರತ್ರಿ. ಪಟ್ನ ದಿಢೀರ್ನೆ ನೋಡ್ರಿ ಇದೆಲ್ಲ ಹೇಳ್ಬೇಕಂದ್ರೆ ದಿಢೀರ್ನೆ ಪಟ ಪಟ್ ಅಂತ ಮಾಡಿ ಮುಗಿಸ್ಬಿಡೋದು ಅಂದ್ರೆ ಇದನ್ನ 10 ನಿಮಿಷ ರೀ, ಭಾಳ ಅಂದ್ರೆ 10, 15, 20 ನಿಮಿಷನಾಗ ತಯಾರಾಗ್ಬಿಡ್ತೀನಿ.
ಗಮ್ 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 ವಾಸನೆ ಬರ್ತೈತೆ ನೋಡ್ರಿ.
ಬಂದವ್ರು ಏನೈತಿ ಸಂಬಂಧಿಕರು ಬಾಯಿ ಚಪ್ಪರ್ಸ್ಕೊಂಡು ಇದು ಮಾಡ್ಕೊಂಡು ಏನಂತ ಕುಡಿತಾರೆ, ಆ ರೀತಿ ಟೇಸ್ಟ್ ಬರ್ತದೆ ಸ್ನೇಹಿತರೆ. ಈ ರೀತಿ ಚೆನ್ನಾಗಿ ನೋಡ್ರಿ ಯಾವ ರೀತಿ ಇದು ಎಂತ ಪೂರ್ತಿ ಕುದಿಯಾಕತ್ತೈತ್ರಿ ಈಗ ಚೆನ್ನಾಗಿ ರೀ. ನೋಡ್ರಿ ಸ್ನೇಹಿತರೆ, shavige payasa ಅಥವಾ semiya kheer ತಯಾರೈತ್ರಿ ಈಗ. ನೋಡ್ರಿ ಚೆನ್ನಾಗಿ ಅಂತ ಕುದ್ದೈತ್ರಿ ಈಗ. ಇದನ್ನೀಗ ಒಂದು ಬಾಯ್ಲಿಗೆ ಏನೈತಿ ಸರ್ವ್ ಮಾಡ್ತೀರಿ ಈಗ. ಸರ್ವ್ ಮಾಡಿ ನಾನು ನಿಮಗೆ ಇದು ಮಾಡ್ತೀನಿ ರೀ, ತೋರಿಸ್ತೀನಿ ಸ್ನೇಹಿತರೆ.
ಈಗ ಬರ್ಸನ್ ಆರಿಸ್ತೈತ್ರಿ ಈಗ.
ಬರ್ಸನ್ ಆರ್ಸತ್ರಿ ಈಗ.
ಹಾಂ ನೋಡ್ರಿ ಎಷ್ಟು ಮಂದಾಗೈತ್ರಿ.
ನೋಡ್ರಿ ಚೆನ್ನಾಗಿ ಯಾವ ರೀತಿ ಕುದಿಯಾಕತ್ತೈತಿ ಈಗ. ಆರ್ಸತ್ತೆ ನೋಡ್ರಿ ಬರ್ಸನ್ರಿ ಈಗ.
ಹಾಂ
ಬರ್ಸನ್ ಆರಿಸಿ ಈಗ ಬಾಯ್ಲಿಗೆ ಇದು ಮಾಡ್ತೀರಿ, ಇದನ್ನು ಸರ್ವ್ ಮಾಡ್ತೀರಿ.
ಹಾಂ ನೋಡಿ ಸ್ನೇಹಿತರೆ, ಈಗ ಏನಕ್ಕೆ ಕೆಳಗೆ ಇಟ್ಕೊಂಡಿರೋದನ್ನ ಬರ್ಸನ್ದಿಂದ.
ಈಗ ಬಾಯ್ಲಿಗೆ ಏನೈತಿ ತಯಾರು ಮಾಡ್ಕೋತೀವಿ ನಾವು. ನಮ್ಮ ಮನ್ಯಾಗ 4 ಜನ ಇದೀರಲ್ಲ, ಅದಕ್ಕೆ ನೋಡ್ರಿ. ನೋಡ್ರಿ ಈಗ ಬಾಯ್ಲಿಗೆ ಏನೈತಿ ಏನಂತ ಸರ್ವ್ ಮಾಡತ್ತೀನಿ ರೀ ಈಗ. ಈ ರೀತಿ ತಿರುಗಾಡ್ಕೊಂಡು ನೋಡ್ರಿ ಯಾವ ರೀತಿ ನೋಡ್ರಿ ಈಗ. ನೋಡಿ ಸ್ನೇಹಿತರೆ, ಇದೇ ರೀತಿ ಒಟ್ಟು ಬಾಯ್ಲಿಗೆ ಏನೈತಿ ಪೂರ್ತಿ ಸರ್ವ್ ಮಾಡ್ಕೊಂಡು ನಾನು ನಿಮ್ಗೆ ತೋರಿಸ್ತೀನಂತ.
ಹಾಂ ನೋಡಿ ಸ್ನೇಹಿತರೆ, 4 ಬೌಲಿಗೆ ಹಾಕ್ಕೊಂಡಿದ್ದೀನಿ ಈಗ. ಈ ರೀತಿಯಾಗಿ ಬೆಸ್ಟ್ ಆಗೈತೆ ನೋಡ್ರಿ ಈಗ. ಏನ್ರಿ ಆರಾಮ್ ಕುಡಿಬೋದು ರೀ ಇದನ್ನು. ಏನ್ರಿ ಇದು ಸಡನ್ಲಿ ಮಾಡ್ಬೋದು.
ನೋಡ್ರಿ ಈಗ 4 ಸರ್ವ್ ಮಾಡೈತಿ ಈಗ. ಅಜ್ಜಾರಿಗೆ ನಾನು ಕೊಡ್ತೀನಿ ರೀ ಈಗ. ಅಜ್ಜಾರ ಟೇಸ್ಟ್ ನೋಡ್ರಿ ಹೆಂಗೈತೆ ಹೇಳ್ರಿ, ಟೇಸ್ಟ್ ನೋಡಿ ಹೇಳ್ರಿ. MTR Shavige Payasa taste ನೋಡ್ರಿ ಅಜ್ಜಾರ್ ಮಾಡತ್ತಾರು. ಹೆಂಗೈತ್ರಿ? ಮಸ್ತ್ ಐತ್ರಿ, ಸೂಪರ್ ಆಗೈತೆ ನೋಡ್ರಿ ಸ್ನೇಹಿತರೆ.
ಹಾಂ ಭಾರಿ ಭಾರಿ ಆಗೈತೆ ನೋಡ್ರಿ. ಮಾಡ್ರಿ, ನೀವು ಮನೆ ಒಳಗೆ ಮಾಡ್ರಿ. ಏನು ಭಾಳ ಬಿಸಿ ಬಿಸಿ ಅದ ರೀ, ಸುಡು ಸುಡು.
ಇಲ್ಲಿ ನೋಡ್ರಿ ಈಗ ನನ್ನ ಆತ್ಮೀಯ ಸ್ನೇಹಿತರೆ ಎಲ್ರು ಬರ್ರಿ shavige payasa ತಿನ್ನೋಣತ್ತ. ನೋಡ್ರಿ ನಾನು ಸ್ವಲ್ಪ ತಿನ್ನತ್ತ ನೋಡ್ರಿ ಈಗ.
ನೋಡ್ರಿ ಭಾರಿ ಟೇಸ್ಟ್ ಆಗೈತ್ರಿ.
ಸೂಪರ್ ಐತ್ರಿ, ಸೂಪರ್ ಸೂಪರ್ ಐತ್ರಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ.
ರುಚಿ ಶೇರ್ ಮಾಡ್ರಿ.
ಮತ್ತೊಂದು ವಿಡಿಯೋಂದಿಗೆ ಅಪ್ಪ ಮಗ ಇಬ್ಬರು ಕೂಡ ಮತ್ತೆ ಬರ್ತೀವತ್ತ.
ಮತ್ತೆ ಧನ್ಯವಾದಗಳು, ನಮಸ್ಕಾರ.
ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರಗಳು.